ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಟಿ ಎನ್ ಐ ಟಿ ಪ್ರಶಸ್ತಿ ಲಭಿಸಿದೆ. ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಪಾತ್ರವಾಗಿದೆ. ಗ್ಯಾರಂಟಿ ನ್ಯೂಸ್ ಸಾಧನೆಯನ್ನ ಕರುನಾಡಿನ ಜನ ಕೊಂಡಾಡ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ಮುಖಂಡರು. ಲೋಕಿಕೆರೆ ನಾಗರಾಜ್, ರಾಜಶೇಖರ್ ಅವರಿಂದ ಶ್ಲಾಘನೆ. ಇನ್ನು ದಾವಣಗೆರೆ ಎಸ್ ಪಿ ಉಮಾ ಪ್ರಶಾಂತ್ ಅವರಿಂದಲೂ ಕೂಡ ಶುಭ ಹಾರೈಸಿದ್ದಾರೆ. ಗ್ಯಾರಂಟಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಶುಭ ಹಾರೈಸಿದ್ದಾರೆ.
ಟಿ ವಿ ವಾಹಿನಿ ಚಾಲನೆಯಾಗಿ ಸುಮಾರು ನಾಲ್ಕೇ ತಿಂಗಳಲ್ಲಿ ಇವತ್ತು T N I T South India award ಬಂದಿರತಕ್ಕಂಥದ್ದು ಸಂತೋಷದ ವಿಚಾರ. ಈ ಗ್ಯಾರಂಟಿ ಚಾನಲ್ಲು ಇನ್ನು ಮುಂದಿನ ದಿನಗಳಲ್ಲಿ ಅತಿ ದೊಡ್ಡ ಒಂದು ಮಾಧ್ಯಮವಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಿದ್ದೀನಿ. ಧನ್ಯವಾದಗಳು.
ಎಲೆಕ್ಟ್ರಾನಿಕ್ ಮೀಡಿಯಾ ಕೇವಲ ಕೆಲವೇ ತಿಂಗಳುಗಳಲ್ಲಿ ತನ್ನದೇ ಆದ ಕೆಲಸಗಳನ್ನು ರಾಜ್ಯದ ಮುಂದೆ ಪ್ರಚುರಪಡಿಸುತ್ತಾ ಅತಿ ಹೆಚ್ಚು ವೀಕ್ಷಕರನ್ನು ಹೊಂದಿರೋದು ನಿಜವಾಗ್ಲೂ ಒಂದು ಸಂತೋಷದ ಸುದ್ದಿ. ಹಾಗೂ ಈ ಒಂದು ವಿಚಾರಕ್ಕೋಸ್ಕರನೇ ಟಿ ಎನ್ ಐ ಟಿ ಕಂಪನಿಯಿಂದ ಸೌತ್ ಇಂಡಿಯಾ ಅವಾರ್ಡನ್ನು ತಗೊಂಡಿರೋದು ಕೂಡ ನಮಗೆ ನಿಜವಾಗ್ಲೂ ಸಂತೋಷ ಆಗಿರುವಂಥ ವಿಷಯ. ಅದರ ಜೊತೆಯಾಗಿ ಇನ್ನೂ ಇನ್ನೂ ಕೂಡ ಮುಂದೆ ಅತಿ ಹೆಚ್ಚಿನ ಯಶಸ್ಸನ್ನು ಗ್ಯಾರಂಟಿ ನ್ಯೂಸ್ಗೆ ಸಿಗಲಿ. ಆ ಎಲ್ಲ ವರದಿಗಾರರಿಗೆ ಮತ್ತು ಸಂಪಾದಕರಿಗೆ, ಎಲ್ಲ ಮೀಡಿಯಾದ ಎಲ್ಲ ಕೆಲಸಗಾರರಿಗೆ ನನ್ನ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ.
ಗ್ಯಾರಂಟಿ ನ್ಯೂಸ್ ಚಾನಲ್ ಸುಮಾರು ನಾಲ್ಕು ನಾಲ್ಕು ತಿಂಗಳಿನಿಂದ ಕೆಲಸ ಮಾಡ್ತಾ ಇದೆ. ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದೆ ಮತ್ತು ನಾಲ್ಕು ತಿಂಗಳಿನಲ್ಲೇ ಅತ್ಯಂತ ಹೆಚ್ಚು ಜನರನ್ನು ರೀಚ್ ಮಾಡಿರುವ ನಿಟ್ಟಿನಲ್ಲಿ ಕೂಡ ಪ್ರಶಸ್ತಿಯನ್ನು ಕಳಿಸ್ ಗಳಿಸಿದೆ. ಇದೇ ರೀತಿಯಾಗಿ ಇನ್ನು ಮುಂದೆ ಕೂಡ ಜನರಿಗೆ ನಿಖರವಾದ ಮತ್ತು ಸರಿಯಾದ ಮಾಹಿತಿಯನ್ನು ಸರಿಯಾದ ಸಮಯದಲ್ಲಿ ನೀಡುವಂತೆ ಆಗಲಿ ಮತ್ತು ಇನ್ನು ಮುಂದೆ ಕೂಡ ಹೆಚ್ಚೆಚ್ಚು ಜನರಿಗೆ ರೀಚ್ ಆಗುವಂತೆ ಆಗಲಿ ಅಂತ ನಾನು ಹಾರೈಸ್ತೇನೆ.